ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಟೆಕ್ಸ್ಟೈಲ್ ಕಡೆಯಿಂದ ಒಳ್ಳೆ ಒಳ್ಳೆ ಆಫರ್ಸ್ ಬಂದಿದೆ. ಇವತ್ತು ಒಂದು ನೈಟಿ, ಈ ನೈಟಿಗಳೆಲ್ಲ ಹೊಸ ಹೊಸ ಆಫರ್ ಬಂದಿದ್ದಾವೆ ನೋಡ್ರಿ. ಲಾಸ್ಟ್ ಟೈಮ್ ಕಲರ್ ಸಿಕ್ಕಿಲ್ಲ ಅಂತ ಅಂದಿದ್ರಿ. ಈ ಸಲ ಒಳ್ಳೊಳ್ಳೆ ಕಲರ್ಸ್ಗಳು ಬಂದಿದೆ ನೋಡ್ರಿ. ಬರೀ 180ಕ್ಕೆ ನೋಡ್ರಿ. ವಿತ್ ಎಂಬ್ರಾಯ್ಡ್ರಿ ಬರುತ್ತೆ. ಕ್ವಾಲಿಟಿ ನೋಡ್ರಿ, ಭಾಳ ಚೆನ್ನಾಗಿದೆ. ಕಲರ್ ಹೋಗಲ್ಲ, ಏನೂ ಆಗಲ್ಲ. ನೋಡ್ರಿ, ನಿಮ್ಮ ಕಣ್ ಮುಂದೆನೇ ತೋರಿಸ್ತಾ ಇದ್ದೀನಿ ನೋಡ್ರಿ. ಒಂದಕ್ಕಿಂತ ಒಂದು ಝೂಮ್ ನೋಡ್ರಿ, ಒಂದಕ್ಕಿಂತ ಒಂದು ಕಲರ್ ಎಷ್ಟು ಚೆನ್ನಾಗಿದೆ. ಬರೀ 180ಕ್ಕೆ ನೋಡ್ರಿ. ಬನ್ನಿ. ಲಾಸ್ಟ್ ಟೈಮ್ ಕಲರ್ ಸಿಕ್ಕಿಲ್ಲ ಅಂತ ವಾಪಸ್ ಹೋಗಿದ್ರಿ. ಈ ಸಲ ತುಂಬಾ ತುಂಬಾ ಕಲರ್ಸ್ ಬಂದಿದೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ನೋಡ್ರಿ. ನೋಡ್ರಿ, ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡ್ರಿ. ವಿತ್ ಎಂಬ್ರಾಯ್ಡ್ರಿ ನೋಡ್ರಿ. ನೋಡ್ರಿ, ಒಂದಕ್ಕಿಂತ ಒಂದು ನೋಡಿ. ನೋಡಿ, ಪರ್ಪಲ್ ಎಷ್ಟು ಚೆನ್ನಾಗಿದೆ ನೋಡ್ರಿ. ವಿತ್ ಒಂದು ಓಪನ್ ಮಾಡಿ ತೋರಿಸ್ತೇನೆ ನೋಡ್ರಿ. ಬರೀ 180 ವಿತ್ ಎಂಬ್ರಾಯ್ಡ್ರಿ. ಕಲರ್ ಏನು ಹೋಗಲ್ಲ ನೋಡ್ರಿ. ತುಂಬಾ ಚೆನ್ನಾಗಿದೆ. ಬಹಳ ಜನ ಲಾಸ್ಟ್ ಟೈಮ್ ತಗೊಂಡೋಗಿದ್ರಿ. ಈ ಸಲನೂ ಹೊಸ ಸ್ಟಾಕ್ ಬಂದಿದೆ, ತಗೊಂಡೋಗಿ. ಲಾಸ್ಟ್ ಟೈಮ್ ಕಲರ್ಸ್ ಬಂದಿಲ್ಲ ಅಂತ ತುಂಬಾ ಜನ ಬೇಜಾರು ಮಾಡ್ಕೊಂಡು ಹೋಗಿದ್ರಿ. ಈ ಸಲ ನೋಡ್ರಿ, ಇಷ್ಟು ಕಲರ್ಸ್ ಬಂದಿದೆ. ಬೇಗ ಬೇಗ ತಗೊಂಡೋಗ್ರಿ.